ಅಂದಾನ್ರಿ. ನಾವು ಆಕೆ ಯಾವ ಹತ್ತನೇತೆ ಸಾಲಿ ಕಲ್ತಿಳತ್ತ, ಆಕೆ ನಾ ಮ್ಯಾಲ ಮನ್ಕೋತನಂದಳತ್ತ, ಆಕೆ ತೆಳಗ ಮನ್ಕೋತನಂದತ್ತ.
ಹಾ ರೀ.
ಇಲ್ಲಿ ಚಲೋ ಕಲ್ತಾನ ಬಿಡ ಹಾಡ್ಕಿ.
ಇದ್ಯಾನು ಇದು ಯಾರ ಮನ್ಯಾಗ ಗೊತ್ತಿಲ್ಲನ್ರಿ ತೆಳಗ ಮೇಲ ಮಾಡೋದು? ಇದು ಎಲ್ಲ ನೋಡು, ನಿನಗೊಂದು ಮಾತು ಹೇಳ್ತಾನೆ ಕೇಳ ಬಸವಣ್ಣ.
ಹಾ ಹಾ
ಯಾರ ಜಗತ್ತಿನೊಳಗೆ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ.
ಹಾ ಹಾ
ಅವ್ರವ್ರ ಚಟಕ್ಕೆ ಬಡಿದಾಡ ಕುಡ್ದಕ್ಕಿಂತ ಘಟ ಹೊಂಡ್ಲಕ್ ಹತ್ಯಾವ ಭೂಮಿ ತಲೆ ಮ್ಯಾಗ. ಯಾರು ಮಾಡ್ಬೇಕಂತ ಮಾಡ್ತಾರನ?
ಹೌದು ಇಲ್ಲ ಇಲ್ಲ
ಎಲ್ಲಿದ್ ಮಾಡ್ತಾರ್ರಿ?
ಎಲ್ಲ ಅದು ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರ ಗುಡಂಗಿಲ್ಲ. ಅದು ಸುಮ್ಮನೆ ಮಂದಿ ಹೊಲ ಮೇಯ್ತಿ ಮೇಯ್ಲಾಕೈತೆ ತಿಕ್ಕೊನಿ ತಂದ ಗಂಟು ಹಾಕಿರ ಚಾಲೋ ಆತ, ಹಂಗಿರಂಗಿಲ್ಲ.
ಹಾ ಕರೆಕ್ಟ್ ನಡೀಲಿ ನಡೀಲಿ. ಹಾ ಏನು ಆಕತಿ?
ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಇವೆಲ್ಲ ಹೊಲಸು ಮಾತಾಡೋದು ಬಿಟ್ಟು ಬಿಡು. ನಾ ಅದನ್ನು ಮಾಡಿ, ನಾ ಇದನ್ನು ಮಾಡಿ.
ಹಾ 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 ಹಾ
ಇವ ಕೈಯಾಗ ಒಂದೊಂದು ಗುಲಾಬಿ ಹೂ ತಗೋರಿ ನಾ.
ಇಲ್ಲ ತೋರಿ ತೋರಿ.
ಇವೇನು ನಮಗೆ ಒಕ್ಕೊಳ್ದ ನಿಮಗೆ ಹೋಗಿದ್ರಿ ಹೇಳ್ರಿ. ಕೊಳ್ಳಾಗ ಒಂದು ಹಾಕ್ತಿರಿಪ್ಪ, ಕೈಯಾಗ ಕೊಟ್ರೆ ಹೆಂಗೆ? ಅವೆಲ್ಲ ಡಬಲ್ ಗೇಮ್ ಆಗ್ತಾವೆ ಕೈಯಾಗ ಕುಡಿದ್ರಿಂದ.
ಹಾ
ಹೇಳ್ಯಾ ನೋಡ್ರಿ, ಅವಕ್ಕೆ ಯಾವಕ್ಕೆ ಹೆಣ್ಮಗಳಿದ್ದಳತ್ತ ಅಂದ್ರೆ ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡಾತ ವಾದ ನಡ್ದೈತಿ.
ಹಾ ಇರ್ಲಿ ಬಿಡ.
ನಿನ್ನ ಶರೀರಕ್ಕೆ ಕಿಮ್ಮತ್ತಿಲ್ಲ.
ಇಲ್ಲ.
ಇನ್ನ ಒಂದು ಜೋಡ ಚಪ್ಪಲ್ ಕಾಯಿ ಅಂದ್ರೆ ಯಾರೇ ಅಂಗಡಿಯನವ್ರು ಚಪ್ಪಲ್ ಕಾಯಿ ತರ್ಕರೆ, ಹೆಣ ಅಂದ್ರೆ ಕಾಯ್ತಾರನ?
ಹೆಣ ಇಟ್ಕೊಳಂಗಿಲ್ಲ ಯಾರ.
ಹಂಗ ಹೆಣ ಇಟ್ಕೊಳಕ್ ಬರಂಗಿಲ್ಲ, ನಿನ್ನ ಶರೀರ ಕಮ್ಮಿ ಐತಿ ಅಂತ ಹೇಳತ್ಯಾರ.
ಹೌದೌದು.
ಶರೀರ ಹೆಂಗೆ ಕಮ್ಮಿ ಆಗ್ತೈತಿ?
ಹೆಂಗ?
ಇದ ಶರೀರ ಸಂಬಂಧ ಬಡದ್ಯಾಡ್ಯಾನ ನಿನ್ನ ಗುರು ದ್ರೋಣಾಚಾರ್ಯ.
ಹೌದು.
ಈಗೇನು ಶರೀರ ಕಮ್ಮಿ ಅಂದಿಲ್ಲ, ಇದ ಶರೀರ ಸಂಬಂಧ ಬಡದ್ಯಾಡ್ಯಾನ.
ಹಾ ಹಾ ಹೆಂಗ?
ಯಾವ ಕೌರವರ ಪಾಂಡವರ ಕುರುಕ್ಷೇತ್ರ ಯುದ್ಧ ಆಗೋದಿತ್ತು,
ಯುದ್ಧ ಆಗುವಾಗ
ಆವಾಗ ಇವ ಗುರು ದ್ರೋಣಾಚಾರ್ಯ ಒಂದು ಶಪಥ ತೊಟ್ಟಿದ್ದ, ಪಾಂಡವರ ವಂಶ ನಟ್ಟಂಶ ಮಾಡ್ತಾನಂತ ಹೇಳಿ.
ಯುದ್ಧಕ್ಕೆ ಬಂದ. ಅವ ಕೃಷ್ಣ ಗೊತ್ತಾತ.
ಈ ಮಾತ ಕೃಷ್ಣ ಗೊತ್ತಾತ.
ಏನ್ ಹೇಳ್ತಾನ?
ಕೃಷ್ಣ ಹೇಳ್ತಾನೆ ನೋಡು, ಹಠ ಮಾಡೋದು ಯಾವ ಹಠ ತೊಟ್ಟನಂದ್ರ ಅದನ್ನ ಮಾಡ್ಲಾರ್ದ ಬಿಡಂಗಿಲ್ಲವ ದ್ರೋಣಾಚಾರ್ಯ.
ಹಾ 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 ಅಟ್ಟ ಸೂರ್ದಾನ.
ಅಟ್ಟ ಸೂರದಾನ ಅವ.
ಹೌದು.
ಜರ್ಕರ ಈ ಯುದ್ಧದೊಳಗೆ ಉಳಿದಂದ್ರ ನಿಮ್ಮ ಅಂಶ ನಟ್ಟಂಶ ಆಗೋದು ಗ್ಯಾರಂಟಿ.
ನಿಮ್ಮನ್ನ ಬಿಡ್ತಾನ ಬಿಡಂಗಿಲ್ಲವ.
ಇವನು ಬಿಡ್ಲಾಕ ಬರಬೇಡ್ರಿ.
ಅದಕ್ಕ
ನಾವೊಂದು ಮಾತು ಹೇಳ್ತಾನ, ಅದನ್ನೊಂದು ಮಾತು ಕೇಳಂದ ಧರ್ಮರಾಜಾಗ.
ಏನತ್ತ?
ಧರ್ಮ ತಾನ ಏನು ಹೇಳ್ತಿ ಹೇಳಂದವ.
ಹಾ ಹಾ
ಅವಾಗಂದ ದ್ರೋಣಾಚಾರ್ಯ ತನ್ನ ಮಗನ ಮ್ಯಾಲ ಬಹಳ ಮೋಹ ಅದಾನ, ಅಶ್ವತ್ಥಾಮ.
ಅವ್ಯಾರ? ಅಶ್ವತ್ಥಾಮ.
ದ್ರೋಣಾಚಾರ್ಯ ಮಗನ ಹೆಸರು ಅಶ್ವತ್ಥಾಮ.
ಖರೆ ಐತ್ಲ.
ಭಾಳ ಮಾಯ ಮೋಹ ಅದಾನ.
ಅವಾಗ
ಅವಂಗೇನ್ರಿ ಆಗೈತಿ ಅಂತಂದ್ರೆ ಇವ್ ಯುದ್ಧ ಮಾಡಂಗಿಲ್ಲ.
ಹಾ ಅದಕ್ಕ ಏನತ್ತ?
ಬರೇ ಒಂದು ಮಾತು ಹೇಳಂದವ ಧರ್ಮರಾಜಾಗ ಕೃಷ್ಣ ಪರಮಾತ್ಮ.
ಹಾ ಹಾ
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ.
ಅಂದ್ರೆ ಅಶ್ವತ್ಥಾಮ ಸತ್ತಾನ ಅಂತ ಹೇಳಿ ಕೂಗ.
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ.
ಹೌದೌದು.
ಅಶ್ವತ್ಥಾಮ ಹತೋ ಹತೆ ಅಂತೇಳಿ ಇವನು ನುಡಿತಿದ್ದ.
ಹಾ
ನರವ ಕುಂಜವ ಅನ್ನೋ ಕೃಷ್ಣ ಪರಮಾತ್ಮ ಶಂಕ ಊದಿಬಿಟ್ಟ.
ಶಂಕ ಊದಿಬಿಟ್ಟು ಕೇಳಿಸಲಿಲ್ಲ.
ನರವ ಕುಂಜವ ಅನ್ನೋದು ಕೇಳಿಸ್ಲಿಲ್ಲ, ಅಶ್ವತ್ಥಾಮ ಸತ್ತ ಅನ್ನೋದು ಅಟ್ಟ ಕೇಳಿಸ್ತು.
ಅದಕ್ಕೆ ಮಗ ಸತ್ತಾನ ಅಂತ ಹೇಳಿ
ಮಗ ಸತ್ತಾನಂತ ತಿಳ್ಕೊಂಡ ಯುದ್ಧ ಬಿಟ್ಟ.
ಬಿದ್ದು ಬಿಟ್ಟ.
ಇವನ ಶರೀರ ಏನು ಮಾಡಿದ? ರಥದೊಳಗೆ ಬಿಟ್ಟ. ಆತ್ಮ ಹೊತ್ತು ಮಗನ ಕಡೆ ಹುಡುಕ್ಯಾಡ್ಲಕ್ಕ.
ಜೀವಾತ್ಮ ಅಟ್ಟ ಹೋತ.
ಶರೀರ ಇಲ್ಲೇ ಬಿಟ್ಟ, ಜೀವಾತ್ಮ ಹೋತಿಪ್ಪ.
ಹಾ ಹಾ.
ಹೋಗಿ ನೋಡು ಗುಡ್ದ ಮಗ ಜೀವಂತಿದ್ದ.
ಖರೆ ಐತ್ಲ್ಯಾ?
ಹೊಳ್ಳಿ ಬಂದಿನ ಶರೀರ ಕುಡ್ಕೋಬೇಕಲ್ಲ,
ಕೂಡ್ಕೊಂಡ ಪಾ ಪಾಂಡವ್ರನ್ನೆಲ್ಲ
ವಂಶ ನಟ್ಟವಂಶ ಮಾಡ್ಬೇಕಂದಿದ್ದ.
ಹಾ.
ಕೃಷ್ಣ ಹೇಳ್ತಾನ, ಅವ ಹೊಳ್ಳಿ ಬಂದ ಅವನ ಆತ್ಮ ಶರೀರ ಕೂಡೋದು ಶರೀರದೊಳಗೆ ಕೂಡ್ಕೋತಂದ್ರೆ ನಿಮಗ ಉಳಗಾಲಿಲ್ಲ.
ಏನತ್ತ? ಹಾ. ನಿಮಗ ಉಳಗಾಲಿಲ್ಲ.
ಅವ ಬರೋ ಗುಡದ ಶರೀರ ಕಡದ ತುಕ್ಕಡಿ ಮಾಡಿ ಯುದ್ಧ ಭೂಮಿಯಾಗ ಒಗದ್ ಬಿಡ್ರಿ ಎಲ್ಲ ಕಡೆ, ಶೇರ್ಲಕ್ಕ ಜಾಗ ಇರಬಾರ್ದ ನಂಗ.
ಅವ ಬರೋಟಿಗೆ ಅವ ಬಂದು ಸೇರ್ಲಾಕ ಜಾಗ ಇರಬಾರ್ದು. ಅದಕ್ಕೆ
ಅವನ ಮಾತು ಕೇಳಿಕಿಸಿಂದ ಯಾವ ದ್ರೋಣಾಚಾರ್ಯ ಶರೀರ ತುಕಡಿ ಮಾಡಿ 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 ಯುದ್ಧ ಭೂಮಿಯಾಗ ಒಗದ್ ಬಿಟ್ಟಿದ್ರು.
ಪಾಂಡವ್ರು ಬಂದು ನೋಡ್ತಾನು,
ಇದು ಜೀವ ಬತ್ತು ನೋಡ್ರಿ ಹೊಳ್ಳಿ ಕೈಲಾಸದಿಂದ ಬತ್ತು.
ಶರೀರ ಇಲ್ಲ. ಹಾ.
ಜೀವ ಬಂದು ನೋಡ್ತೈತಿ, ಶರೀರ ಒಳಗೆ ಕೂಡ್ಬೇಕಂತೇಳಿ ತುಕ್ಕುಡಿಯಾಗಿ ಬಿದ್ದೈತಿ, ಕೂಡ್ತೈತಿ ಹೆಂಗ?
ಶರೀರ ಇಲ್ಲ, ಅಲ್ಲಿ ಹೆಂಗೆ ಕೂಡ್ತತೆ?
ಶರೀರ ಇಲ್ಲ ಹೆಂಗೆ ಕೂಡ್ತೈತಿ?
ಅದಕ್ಕೆ
ಎಲ್ಲ ಕಡೆ ನೋಡಿದೆ ನೋಡಿದ ಅದ ಒಂದು ದಂಡ್ಯಾಗ ನಾಯಿ ಸತ್ತು ಬಿದ್ದಿತ್ತು.
ಒಂದು ನಾಯಿ ಸತ್ತು ಬಿದ್ದಿತ್ತ,
ನಾಯಿ ಹೊಟ್ಯಾಗ ಶ ಹೊಕ್ಕ ನಾಯಿ ಶರೀರ ಒಳಗೆ ಸೇರಿದ.
ನಾಯಿ ಹೊಟ್ಯಾಗ ಸೇರಿದ. ಹಾ
ನಾಯಿ ಶರೀರ ಒಳಗೆ ಸೇರಿ ಎಲ್ಲ ಮಾಂಸದ ತುಕ್ಕುಡಿ ಎಲ್ಲ ಗ್ವಾಳೆ ಮಾಡ್ಲಕತ್ತ.
ಹಾ ಹಾ
ನೀ ಹೇಳ್ತಿ ಶರೀರ ಅಂದ್ರೆ ಕಮ್ಮಿ ಐತಿ ಅಂತ ಹೇಳಿ, ಶರೀರ ಕಮ್ಮಿ ಐತಿ ಅಂತ ಅಂದಾವ.
ಹಾ ಹಾ ಹಾ
ಮಾ ಅಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ್ಕ ಸತ್ತ ನಾಯಿ ಸಹಿತ ಸಾ ಸಾಲಿಲ್ಲ ನಿಮ್ಮ ಗಂಡಾಡವ್ರಿಗೆ.
ಹಾ ನಾಯಿ ಶರೀರದಾಗ ಸೇರಿರಿ.
ನಾಯಿ ಶರೀರದೊಳಗೆ ಯಾಕೆ ಸೇರಿದೆ?
ಹಾ.
ಶರೀರ ಬೇಡಾಗೈತಿ ಅಂತ ನನಗೆ ಅಂತರ್ ಪಿಸಾಚಿಯಾಗಿ ತಿರುಗಾಡಿ ಮಾಡ್ಬೇಕಾಗೈತಿ ಅಲ್ಲ.
ಕೆಲಸ ಮಾಡಂಗಿಲ್ಲ ಹಂಗೆ ಯಾರ.
ನಿನ್ನ ಶಕುನಿ ಅಂತ ಶಕುನಿ ಅಪ್ಪ ಸತ್ತ ಮೇಲತ್ತ ಸತ್ತ ಶರೀರ ಹರ್ಕೊಂಡು ತಿಂದ ಕೌಡಿ ತಯಾರು ಮಾಡ್ಯಾನ.
ಹಾ. ಖರೆ ಐತ್ಲ?
ಶರೀರ ಕಮ್ಮಿ ಐತಿ ಅಂತ ನೀ ಹೇಳ್ತಿ, ಸತ್ತೈತಿಲ್ಲ ಅದು ಶರೀರ ಬಿಡಬೇಕಾಗಿತ್ತು.
ಹೌದು. ಹಾ ಹಾ ಹಾ.
ಸ್ವತಃ ಗಾಂಧಾರ ದೇಶದ ರಾಜ ಸುಬಾಲ ಹೇಳ್ತಾನೆ ಶಕುನಿಗೆ, ನನ್ನ ಶರೀರ ಹರ್ಕೊಂಡು ತಿನ್ನು, ನಾ ಸತ್ತ ಮೇಲತ್ತ ನನ್ನ ಶರೀರ ಮಾಂಸ ತಿನ್ನು, ಹಿಂದೆ ಬೆನ್ನೂರಿ ಬೀಳಿತೈತಿ, ಆ ಎಲಿವಿನಿಂದ ಎರಡು ಕೌಡಿ ತಯಾರು ಮಾಡ, ನೀ ಅಂದದ ಆಗ್ತತಿ ಅಂದಾನ.
ಏನತ್ತ? ನೀಜು ಹಾಕ್ಯಾಗ. ಹಾ. ಹೌದು ಹೌದೌದು.
ಶರೀರ ಕಮ್ಮಿ ಇತ್ತಂದ್ರ ಶರೀರ ಯಾಕೆ ಹರ್ಕೊಂಡು ತಿಂದ ಶಕುನಿ?
ಹಾ ಹಾ.
ಕೌಡಿ ಯಾವಾಗಾತು ನನ್ನಿಂದ?
ಯಾವಾಗ? ಹಾ ಹಾ.
ಶರೀರ ದೊಡ್ಡದೈತಿ.
ಶರೀರ ದೊಡ್ಡದೈತಿ.
ಎಲ್ರೇ ನೀ ಚಪ್ಪಲ ಕಿಮ್ಮತ್ತು, ನೀನು ಚಪ್ಪಲ ಸಹಿತ ತಯಾರು ಮಾಡ್ಲಕ್ಕೆ ಹೇಳ್ದಕ್ಕೆ ನಾನು ಕಲ್ಯಾಣದೊಳಗೆ ಕಲ್ಯಾಣಮ್ಮ ಹೇಳ್ಯಾಳ ನಿಮ್ಮ ಹರಳೈಗೆ, ಇದಕ್ಕೆ ನೀ ಮಾಡ್ತಿದ್ದೆ ಅದನ್ನ ತಗದ ಹಾದೇ ಸಮಸ್ಯೆ ಇಲ್ವ ನಿಮಗ?
ಹಂಗ ಏನತ್ತ? ಹಾ ಹಾ ಹಾ
ನಿಮ್ಮನ್ನ ಮಾ ನಿಮ್ಮನ್ನು ಉದ್ಧಾರ ಮಾಡೋರು ನಾವ.
ಹಾ ಹಾ.
ನನಗೆ ತಿಡ್ಡು ಮಾತಾಡಿದ್ರೆ ಮೈಂದ್ರಿಗೆ ಊರಾಗ ಮೂರನೇ ದಿವ್ಸಿಗೆ ಮಣ್ಣು ಕೊಟ್ಟು ಹೋಗೋ ಮಗಳು ನಾನು.
ಕರೆ ಐತ್ಲ?
ಉಳ್ಕೊಂಡು ಹೋಗಿ ನೆಟ್.
ಹಾ.
ಅತ್ರಿ ಋಷಿ ಅನುಸೂಯ ಇದ್ದಾಳ, ಏ ಏಕನಿಷ್ಠೆ ಒಂದೇ,
ಒಂದೇ ಮನಸ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂದಾರು.
ಅಲ್ಲಿಗೆ ಹೋದಾರ ಮಾಡಬೇಕ ಅಂದರ ನಾಸಾಗಿಯಗ ಹಾಗೆಯಗ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂದಾರ.
ವಾದಾರ ಮಾಡಬೇಕ ಅಂದರ ನಾಸಾಗಿಯಗ ಹಾಗೆಯಗ
ಅವರನ ನೋಡಿ ತಾನು ಹಿರಿ ಹಿರಿ ಹಿಗ್ಯಾಳು, ಅವರನ್ನ ನೋಡಿ ತಾನು ಹಿರಿ ಹಿರಿ ಹಿಗ್ಯಾಳು, ಹಿರಿ ಹಿರಿ.
ಹೇಗಿದಾಳೋ ಹಿರಿ ಹಿರಿ ಗ್ಯಾಳೋ ಹಿರಿ ಹಿರಿ ಗ್ಯಾಳೋ.
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಗ ಏ ಮನಸ್ಸಿನಲ್ಲಿ ಸಂತೋಷ. ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ.
ಬಿಟ್ಟಾಳ ತುಸುವ ಎಲ್ಲ ಆಕಿಗಾಯಾಸ ಗೇಯಗ ಗೇಯಗ ಗೇಯ.
ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ.
ತುಸುವ ಎಲ್ಲ ಆಕಿಗಾಯಾಸ ಗೇಯಗ ಗೇಯಗ ಗೇಯ.
ಪಂಚಾಮೃತ ಅಡಿಗೆಯ ಮಾಡ್ಯ ಏ ಸಕ್ಕರಿ ಶಾವಿಗೆ ಪಾಯಾಸ. ಏ ಎಡಿಯ ಮಾಡಿ ಅಕ್ಕಿ ಬಡಿಸಿ ಇಟ್ಟಾಳ.
ಊಟಕ ನೀಡಾಳ ಉಣಬೇಕಂದಾನ ಜಗದೀಶ ಗೇಯಗ ಗೇಯಗ ಗೇಯ.
ಏ ಮೂರು ಮಂದಿಗಕ್ಕಿ ಎಡಿಯ ಉಣಬೇಕಂತಾನ.
ಎಡಿಯ ಬಡಿಸಾಳ ಉಣಬೇಕಂದಾನ ಜಗದೀಶ ಗೇಯಗ ಗೇಯಗ ಗೇಯ.
ನೀ ಸಂಗಾಗಿ ಆಗ ನೀಡಂದಾರ ಕೇಳು ಆಗ, ನೀ ಸಂಗಾಗಿ ಅವರು ನೀಡಂದಾರ ಆವಾಗ ನೀಡಂದ್ರು.
ಅಯ್ಯೋ ಅಯ್ಯೋ
ನಿಸಂಗಾಗಿ ನೀಡಂತಾರ ಅನಸೂಯಾಗ ಕಳದಿಟ್ಟಾಳ ಸಿರಿಯ.
ಬಾಸ
ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಒಬ್ಬೊಬ್ಬರಾಗ್ಯಾರ ಇವರು ಒಬ್ಬೊಬ್ಬರಾಗ್ಯಾರ.
ಸುರ್ವ್ಯಾಳ ಸಣ್ಣ ಕೂಸ ಸಣ್ಣ ಕೂಸ ಗೇಯಗ ಗೇಯಗ ಗೇಯ.
ಕೂಸ ಆಗಿ ಅಲ್ಲಿ ಏಸ ದಿನ ಏ ಏ ನಿನಗ ಕೇಳತೀನೋ
ಹರದಾಸ
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ವನವೇಸ.
ನಿನಗ ಬತ್ತ ಬಾಳ ವನವೇಸ ಗೇಯಗ ಗೇಯಗ ಗೇಯ.
ಹಾ ಯಪ್ಪ,
ಹಾ
ಕೂಸಾಗಿ ಬಿದ್ದಾರು ಜಗ ಸಾರ್ತದ್ರಿ.
ಹಾ ಹಾ
ಕೂಸಾಗಿ ಅನಸೂಯನ ಮನಿಯೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಬೀಳ್ಬೇಕಾದ್ರ ಎಷ್ಟು ದಿವಸ ಬಿದ್ದಾರ?
ಮೂರು ಮಂದಿ ಬಿದ್ದಾಗ ಹಾ ಹಾ
ಏನ ಒಂದು ವರ್ಷ ಬಿದ್ರು, ಒಂದು ತಾಸು ಬಿದ್ರು, ಏನ ಮೂರು ನಿಮಿಷ ಬಿದ್ರು.
ಹೌದೌದು.
ಹೆಸರು. ಅದೇ ರೀತಿಯಾಗಿ ಯಲ್ಲಪ್ಪಣ್ಣವರು ಭೀಮಶ ಮೈಂದ್ರಿಗೆ ಮುಖ ಮೈಂದ್ರಿಗೆ ಮಿರಜಿಗೆ ಇವರಾದರೂ ಇಪ್ಪತ್ತೊಂದು ರೂಪಾಯಿ ಒಂದು ಪುಷ್ಪದ ಮಾಲೆ ಕೊಟ್ಟಾರ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೇನೆ. ಏನೋ ಅಭಿಮಾನಿ ಬಳಗದವ್ರು ಇರ್ತಾರಪ್ಪ, ಇರಲಿ.
ಇರ್ಲಿ ಇರ್ಲಿ. ಹಾ.
ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಕೂಸಾಗಿ ಅವ್ರು ಅಲ್ಲಿ ಬಿದ್ದಾಗ ಏಸು ತಾಸಿದ್ರು ಆಕಿ ಮನ್ಯಾಗ.
ಏನ್ ಹೇಳ್ತಾರು? ಏಸು ದಿನ ಬಿದ್ದರು?
ಏನ ಒಂದು ವರ್ಷ ಇದ್ರು, ಒಂದು ತಿಂಗಳಿದ್ರು, ಏನ ಮೂರು ನಿಮಿಷ ಇದ್ರು.
ಹಾ. ಯಾವಾಗಿದ್ರು?
ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಹದಿನಾಲ್ಕು ಲೋಕ ಪಾಲನೆ ಮಾಡವ, ಪರಮಾತ್ಮ ಲಯ ಮಾಡವ.
ಹಾ. ಪಾಲನಕರ್ತ ಅಂದ್ರ ಹಾ.
ಈಗ ವಿಚಾರ ಮಾಡ್ರಿ, ಈಗ ನಮ್ಮ ಪಂಚಾಯತಿ ಒಳಗಾದ್ರೂ ಹೆಂಗ ಮೆಂಬರ್ ಆಗಿರ್ಬೇಕಾದ್ರೆ ಈಗ ಹಳಿ ಮೆಂಬರ್ ಹೋದಾಗನ ಹೊಸ ಮೆಂಬರ್ ಬರ್ಬೇಕು.
ಹೆಂಗ ಹಾ. ಬರ್ಬೇಕ.
ಹಳಿ ಮೆಂಬರ್ ಹೋಗ್ಬೇಕಾದ್ರೆ ಹಂಗೆ ಹೋಗ್ಲಕ್ಕ ಬರಂಗಿಲ್ಲ.
ಇಲ್ಲ.
ಅವನ ಸಿಗ್ನೇಚರ್ ಹತ್ತತಿ ಅಲ್ಲಿ, ನಂದು ಡ್ಯೂಟಿ ಇಲ್ಲಿ ತಕ ಮುಗೀತ್ರಿ, ಇನ್ನು ಹೊಸ ಮೆಂಬರ್ ಬರ್ತಾನೋ ಅವನ ಪಾಲಿಗೆ ಬಿತ್ತರಿ ಅದತ್ತೇಳಿ ಅವ್ನು ಸಿಗ್ನೇಚರ್ ಮಾಡಿ ಕೊಟ್ಟಂದ್ರೆ ಮುಗಿದು ಹೋತ, ಅವನ ಡ್ಯೂಟಿ ಇವಂಗ ಬತ್ತ.
ಹಾ ಹಾ. ಹಾ. ಹಾ ಹಾ ಒಬ್ಬ ಹೋಗೋಣ ಒಬ್ಬರು ಬಂದ. ಹಾ ಹಾ.
ಹಾ ಹಂಗ ಇವರ ಮೂರು ಮಂದಿ ಅಂತ ದಗದ ಮಾಡೋರು ದೇವಲೋಕದಾಗ.
ಹಾ. ಹಾ.
ಇವರ ಮೂರು ಮಂದಿ ಬಂದು ಅನಸೂಯನ ಮನ್ಯಾಗ ಕೂಸಾಗಿ ಬಿದ್ದಾಗ ಇವ್ರ ಕೆಲಸ ಇವ್ರ ಪಾಲಿಂದ ಯಾರು ಹೊತ್ತಿದ್ರ ಅಲ್ಲಿ?
ಇವ್ರಿವ್ರ ಕೆಲಸ ಯಾರು ಮಾಡ್ತಿದ್ರ?
ಸೃಷ್ಟಿಕರ್ತ ಯಾವಿದ್ದ, ಲಯ ಯಾವ ಮಾಡ್ತಿದ್ದ, ಪಾಲನೆ ಯಾವ ಮಾಡ್ತಿದ್ದ?
ಹಾ. ಹಾ. ಬೇಕಲ್ಲ.
ಮೂರು ಮಂದಿ ಅಲ್ಲಿ ದೇವಲೋಕದಾಗ ಪಾಲನೆ ಮಾಡೋರ್ ಹೆಸರು ಏನ?
ಹಾ, ಹೇಳ್ತಾರೆ ಹೇಳ್ತಾರೆ ಹೇಳ್ತಾನೆ ಬಂದ.
ಇವರ ಕೂಸಾಗಿ ಬಿದ್ದಾರ. ಮ ಸೃಷ್ಟಿ ಲಯ ಪಾಲನೆ ಯಾವ ಮಾಡ್ತಿದ್ದ ಅದು ಬೇಕಲ್ಲ.
ಆಟ ಕೆಲಸ ಆಟ ನೀರಿನ ಅಲ್ಲಿ ಅವನು.
ಏನ ಕೂಸುಗಳಾಗಿ ಬಿದ್ದಾರೆ ಬ್ರಹ್ಮ ವಿಷ್ಣು ಮಹೇಶ್ವರ.
ಹಾ. ಮಹೇಶ್ವರ.
ಮೂರು ಮಂದಿ ಎಟ್ಟೆಟ್ಟು ತಿಂಗಳದವ್ರು ಇದ್ರು ಇವ್ರು.
ಹಾ.
ಬ್ರಹ್ಮ ಎಟ್ಟು ತಿಂಗಳದಾವ ಇದ್ದ, ವಿಷ್ಣು ಎಟ್ಟು ತಿಂಗಳದಾವ ಇದ್ದ, ಪರಮಾತ್ಮ ಎಟ್ಟು ತಿಂಗಳದಾವ ಇದ್ದ.
ಹಾ. ಇದ್ದ.
ಶಾನೆ ಬಾಳ್ದಾರಿ.
ಅದಾನ ಪಾಡ್ದಾನ.
ಆದ್ರ ಮತ್ತೇನ್ ಹೇಳ್ತಾರೆ ಅವ್ರ, ಇವ್ರದ್ದು ಭಾಳ ಗೂಟ ಶ್ರೇಷ್ಠ ಐತಿ ಅಂತ ಹೇಳ್ತಾರೆ ಅವ್ರು.
ಹಾ ಏ ವಾ ಅವನೇ ಹತ್ತಿ ಬಿಡ, ಅದ್ರ ಗೂಂಟಿ ಬೆಂಕಿ ಹತ್ತಲಿ, ಅದ್ರ ಗೂಟದಾಗ ಹೋತತಿ ಬರೀ ಏನದ.
ಹೊತ್ತು ಮುಳುಗಾಗ ಬಂದತೇನು ಗೂಟ.
ಆದ್ರ ನನಗ್ ಸಂಶಯ ಬರ್ತೈತ್ರಿ.
ಹಾ ಹಾ.
ಇರ್ಲಿ ಇರ್ಲಿ ತಡ್ರಿ, ಇರ್ಲಿ ಬ್ಯಾಡ ಬಿಡ್ರಿ ಅದನ್ನ.
ಹಂಗೇನು ಮಾತಾಡಂಗಿಲ್ಲ, ಹಂಗಿರಂಗಿಲ್ಲ ಅದ. ಅದನ್ನ ಬಿಟ್ಟ ಬಿಡುದು ಅದನ್ನ.
ಇರ್ಲಿ, ಅದೊಂದು ಕತೆ ಐತಿ ಅಂತೇಳಿ ಮಾತಾಡಂಗಿಲ್ಲ. ಯಾಕಂದ್ರೆ ಎರಡು ಮೇಳ ಕೂಡಿ ಅವ ಆಗ್ಯಾವ ಅಂತೇಳಿ ಅನ್ಸ್ಕೋಬಾರ್ದು.
ಹಂಗಿಲ್ರಿ, ಈಗ ಬೀಸುಕಲ್ಲ ಐತ್ರಿ.
ಏ ಇರ್ಲಿ ಇರ್ಲಿ, ನಮಗೂ ತಿಳಿದೈತ್ರಿ ಅದ್ರ ಆಟ.
ಹಾ ರೀ, ಹೌದ್ರಲ್ಲೇ.
ಅದ ನಿಮಗೊಳೆ ತಾಪಾಗೈತ್ರಿ ಖರಿ, ಅದನ್ನ ಯಾಕೆ ಹೊರಗೆ ಹಾಕಂಗಿಲ್ಲ ಅಂದ್ರೆ ರೀ,
ಹಾ ರೀ,
ಹಾ
ಈಗ ಅವ್ರು ಅವ್ರು ಮಾತಾಡ್ತಾರ ಅಂತೇಳಿ ನಾವು ಮಾತಾಡಿದ್ವಿ ಅಂದ್ರೆ ಭಾಳ ಹೊಲಸಾಗಿ ಬಿಡ್ತೈತ್ರಿ ಅದಾಗದ.
ಹಾ ರೀ,
ಹಾ
ಅದು ಶಾನ್ಯಾರ ಅದಾರ ತಿಳ್ಕೊತಾರ ಅದನ್ನ. ನಂದು ಎಲ್ರಿ ಆದೈತಿ ಮತ್ತು ಒಳಗೆ ತಂದಾನ್ರಿ, ನಾವು ಆಕೆ ಯಾವ ಹತ್ತನೇತೆ ಸಾಲಿ ಕಲ್ತಿಳತ್ತ, ಆಕೆ ನಾ ಮ್ಯಾಲ ಮನ್ಕೋತನಂದಳತ್ತ, ಈಕೆ ತೆಳಗೆ ಮನ್ಕೋತನಂದತ್ತ.
ಹಾ.
ಹಾ ರೀ.
ಇಲ್ಲಿ ಚಲೋ ಕಲ್ತಾನ ಬಿಡ ಹಾಡ್ಕಿ.
ಇದ್ಯಾನು ಇದು ಯಾರ ಮನ್ಯಾಗ ಗೊತ್ತಿಲ್ಲನ್ರಿ ತೆಳಗ ಮೇಲ ಮಾಡೋದು? ಇದು ಎಲ್ಲ ನೋಡು, ನಿನಗೊಂದು ಮಾತು ಹೇಳ್ತಾನೆ ಕೇಳು ಬಸವಣ್ಣ.
ಹಾ ಹಾ
ಯಾರ ಜಗತ್ತಿನೊಳಗೆ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ.
ಹಾ ಹಾ.
ಅವ್ರವ್ರ ಚಟಕ್ಕೆ ಬಡಿದಾಡ ಕುಡ್ದಕ್ಕಿಂತ ಘಟ ಹೊಂಡ್ಲಕ್ ಹತ್ಯಾವ ಭೂಮಿ ತಲೆ ಮ್ಯಾಗ. ಯಾರು ಮಾಡ್ಬೇಕಂತ ಮಾಡ್ತಾರನ?
ಹೌದು.
ಎಲ್ಲಿಂದ
ಇಲ್ಲ ಇಲ್ಲ.
ಎಲ್ಲ ಅದು ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರ ಗುಡಂಗಿಲ್ಲ.
ಮಾಡ್ತಾರ್ರಿ?
ಅದು ಸುಮ್ಮನೆ ಮಂದಿ ಹೊಲ ಮೇಯ್ತಿ ಮೇಯ್ಲಾಕೈತತಿ ಕೊನೆ ತಂದ ಗಂಟು ಹಾಕಿರ ಚಾಲೋ ಆತ, ಹಂಗಿರಂಗಿಲ್ಲ.
ಹಾ. ಕರೆ ಐತೆ. ನಡೀಲಿ ನಡೀಲಿ. ಹಾ.
ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಇವೆಲ್ಲ ಹೊಲಸು ಮಾತಾಡೋದು ಬಿಟ್ಟು ಬಿಡು.
ಏನು ಆಕತಿ?
ನಾ ಅದನ್ನು ಮಾಡಿ, ನಾ ಇದನ್ನು ಮಾಡಿ.
ಹಾ ಹಾ. ಹಾ ಹಾ.
ಇವ ಕೈಯಾಗ ಒಂದೊಂದು ಗುಲಾಬಿ ಹೂ ತಗೋರಿ ನಾ.
ಇಲ್ಲ ತೋರಿ ತೋರಿ.
ಇವೇನು ನಮಗೆ ಒಕ್ಕೊಳ್ದ ನಿಮಗೆ ಹೋಗಿದ್ರಿ ಹೇಳ್ರಿ. ಕೊಳ್ಳಾಗ ಒಂದು ಹಾಕ್ತಿರಿಪ್ಪ, ಕೈಯಾಗ ಕೊಟ್ರೆ ಹೆಂಗೆ? ಅವೆಲ್ಲ ಡಬಲ್ ಗೇಮ್ ಆಗ್ತಾವ ಕೈಯಾಗ ಕುಡಿದ್ರಿಂದ.
ಹಾ.
ಕೂಸಾಗಿ ಅಲ್ಲಿ ಏಸೋ ದಿನ
ಇದ್ರ
ಏ ನಿನ್ನ ಕೇಳತೀನೋ ಹರದ
ಹರದಾಸ
ಏ ಹೇಳದಿದ್ರ ನಿನ್ನ ಡಪ್ಪ ನಿನಗ ಬತ್ತ ಬಾಳವ ಇಂದ ನಿನಗ ಬತ್ತ ಬಾಳ
ಡಪ್ಪ ಕಟ್ಟತಿನ ನಿನಗ ಬತ್ತ ಬಾಳ ವನವೇಸ ವನವೇಸ ಗಿಯಗ ಗಿಯಗ
ಇಲ್ಲಿಗೆ ಯಾಕ ಬಂದ್ಯೋ ಕಾ ನಿನ್ನ ಕರ್ಕೊಂಡು ಬತ್ತೋ ಕಾಳ.
ಬತ್ತು ಕಾಗಿಯಗ ಗಿಯಗ
ಸುಳ್ಳ ದುಡ್ಕೊಂಡಿರೋಗೋ ಮಡ್ಡಿ ಮಾ ನಿನ್ನ ಮಾರಿಗೆ ಬಡದೇವ ಮುಳ್ಳ.
ಅಳ್ಳ ಬಡದಿನ ಮುಳ್ಳಾಗಿಯಗ ಗಿಯಗ ಗಿಯ
ಬನ್ನೂರ ಊರು ನೀವಳ ಅಲ್ಲಿ ನಾಗೇಶ್ ಅವ್ರ ಮ್ಯಾಳ.
ಮ್ಯಾಳಗಿಯಗ ಗಿಯಗ ಗಿಯ
ಹೊತ್ತಿಗೆ ಪದ ಮಾಡಿ ಪತ್ತೆಗರಿ ಭೇದಾನು ಬೆಳಕ ಬಿದ್ದಂಗ ಚಂದ್ರಮ
ರಾಮ ಜ್ಯೋತಿಯ ಹೇ ನಿರಾಕಾರ ನಿರಗುಣದ ಆಚೆ ಕಡೆ
ಎದ್ದಾಳಾದಿ ಶಕ್ತಿಯಾಗಿ.
ಗಿಯಗ ಗಿಯಗ ಗಿಯ.
ಹಾ, ಮತ್ತೊಂದು ಮಾತು ಹೇಳೇನ್ರಿಪ್ಪ, ನಮ್ಮ ಹಿರಿಯರು ಒಂದು ಮಾತು ಹೇಳ್ಯಾರ ನೋಡ್ರಿ ಹಿಂದೆ.
ಹೇಳಾಚಾರ.
ಅಂಬಾ ಪಾಲಿಸ ಜಗದಂಬ ಒಂದು ನಿಮ್ಮವ್ವ ಕ್ಯಾಲಿ ಭಾಳ ಚಂದ ಹಾಡ್ತಾಳ ತಂಗಿ.
ಹಾ ಹಾ
ಯಾವ್ರವ್ರು ಅಂದ್ರಿ ನೀವು? ಬಳೂರಿಗೆ ಅವ್ರು ಬಂದಾರಿ ಸ್ಪೆಷಲ್ ನಮ್ಮ ಮೈಂದ್ರಿಗೆ ಊರಾಗ. ಏನೂ ಇಲ್ಲಂದ್ರೆ ಒಂದು ಹತ್ತು ಊರನವ್ರು ಬಂದಿರಿ ಈಗ ಎಲೆ ಅಡಿಕೆ ಕೊಡ್ಲಾಕ.
ಹಾ
ಅಂಬ್ಯಾಡ್ದವ್ರು ಅಟ್ಟು ಕೊಟ್ಟು ಹೋದ್ರು ಮೇ ತಿಂಗಳದಾಗ ನಾಲ್ಕು ಐದು ಹಿಂಗೇನೋ ಕೊಟ್ಟು ಹೋಗ್ಯಾರ. ಎಷ್ಟೋ ತಮ್ಮ ನಾಲ್ಕು ಐದು ಕಾರ್ಯಕ್ರಮ ಕೊಟ್ಟು ಹೋದ್ರು ಮುಗಿಸಿ ಹೋಗ್ಯಾರು. ಅದೇ ರೀತಿಯಾಗಿ ಭಾಳ ದೂರಿನವ್ರು ಬಂದಾರಿಪ್ಪ.
ಹಾ
ಅದಕ್ಕೆ ನಮ್ಮ ತಾಯಿ ಬಾಯಿಲೆ ಒಂದು ಕ್ಯಾಲಿ ಕೇಳ್ಬೇಕನ್ನೋದು ಇಚ್ಛೆ ಆಗ್ಯದಾರ. ಅದು ಹೆಂಗೆ ಐದು ನೂರ ಒಂದು ಕೊಟ್ಟು ಕೇಳತ್ತೆ ಅವ್ರು ರಟ್ಟ ಇಟ್ಟ ಅಲ್ಲ.
ಹಾ ಹಾ.
ದೈವದೆಲ್ಲ ಅಪ್ಪಣೆ ಇತ್ತಂದ್ರೆ ಹಾಡ್ಲಕ್ಕೆ ಹಚ್ಬೇಕನ್ನೋದು ನನ್ನ ಇಚ್ಛೆ ಅದ ರೀ. ಕೊಡೋಣ್ರಿ ಕ್ಯಾಲಿ ಒಂದು. ಹಾಂ.
ಸುರೇಶ್ ಗದಗಯ್ಯ ಸ್ವಾಮಿ ಬಳ್ಳೂರಿಗೆ.